ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಮನೆಯ ಚಿನ್ನವನ್ನು ಕದ್ದು ಸಿಕ್ಕಿಬಿದ್ದಳ ಶರಾವತಿ. ಎಲ್ಲರ ಮುಂದೆ ಶರಾವತಿಯನ್ನು ಲಾಕ್ ಮಾಡಿಸಿದ ದೃಷ್ಟಿಯ ಚಾಣಾಕ್ಷತೆ. ಹಾಗೆ ದತ್ತುವಿಗೆ ಇದರಿಂದ ಸತ್ಯ ಗೊತ್ತಾಗುತ್ತಾ ಎಂಬುದನ್ನು ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ದತ್ತ ಮತ್ತು ದೃಷ್ಟಿಯ ನಡುವಿನ ಸಂಬಂಧ ದಿನದಿನಕ್ಕೆ ಚೆನ್ನಾಗುತ್ತಿದೆ. ಇದೇ ವಿಚಾರದಲ್ಲಿ ತಾಯಿ ಅಬ್ಬಕ್ಕರವರು ಎಲ್ಲರ ಮುಂದೆ ನನ್ನ ಮನೆಯ ಸೊಸೆ ಅಂತ ದೃಷ್ಟಿಯನ್ನು ಒಪ್ಕೊಂಡಿದ್ದಾರೆ. ಶರಾವತಿ ಅವರಿಗೆ ದೃಷ್ಟಿಯವರು ಕೂಡ ಸರಿಯಾದ ರೀತಿಯಲ್ಲೇ ತಿರುಗೇಟನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಇದೇ ವಿಚಾರವಾಗಿ ದತ್ತ ಮತ್ತು ಇಂಪನ ಇಬ್ಬರ ಮದುವೆಯ ಸಂದರ್ಭದಲ್ಲಿ ತಾಯಿ ಅಬ್ಬಕ್ಕ ಇಂಪನಾಳಿಗೆ ಕೊಟ್ಟಿದ್ದಂತಹ ಆ ಒಡಗೆ ಒಡವೆಯ ವಿಚಾರ ಈಗಾಗಲೇ ಮನೆಯಲ್ಲೇ ಹೆಚ್ಚು ಸದ್ದು ಮಾಡುತ್ತಿದೆ ಅಂತಲೇ ಹೇಳ್ಬೋದು. ಇದೇ ವಿಚಾರಕ್ಕಾಗಿ ತಾಯಿ ಅಬ್ಬಕ್ಕರವರು ಎಲ್ಲರನ್ನ ಕರೆದು ಹೇಳ್ತಿದ್ದಾರೆ, ನಾನು ಇಂಪನ ಅವರಿಗೆ ಈ ಚಿನ್ನವನ್ನು ಕೊಟ್ಟಿದ್ದೆ, ಅವಳು ನನ್ನ ಮನೆಯ ಸೊಸೆಯಾದ ಮೇಲೆ ಈ ಚಿನ್ನವನ್ನು ಅವಳಿಗೆ ಸೇರಿದ್ದು ಅಂತ ಅವಳಿಗೆ ಕೊಟ್ಟಿದ್ದೆ. ಆದರೆ ಅವಳು ಹೋಗಿರುವಂತಹ ಸಂದರ್ಭದಲ್ಲಿ ಈ ಮನೆಯಲ್ಲೇ ಚಿನ್ನವನ್ನು ಬಿಟ್ಟು ಅವಳು ಹೋಗಿದ್ದಾಳೆ ಅಂತ ಈಗಾಗಲೇ ಮನೆಯವರ ಮುಂದೆ ಹೇಳ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆಯವರಿಗೆಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಏಕೆಂದರೆ ಚಿನ್ನವನ್ನು ಬಿಟ್ಟು ಯಾವ ಹೆಣ್ಮಗಳು ಕೂಡ ಹೋಗೋದಿಲ್ಲ, ಅಂಥದ್ರಲ್ಲಿ ಚಿನ್ನ ಇಲ್ಲೇ ಬಿಟ್ಟಿದ್ದಾಳಲ್ಲ ಅಂತ ಅಂದ್ಕೊಳ್ತಾ ಇದ್ದಾರೆ. ದೃಷ್ಟಿಯು ಕೂಡ ಅವರ ಅತ್ತೆಯ ಮಾತಿಗೆ ಧ್ವನಿಗೂಡಿಸಿ, ಹೌದು ಅತ್ತೆ, ಅವರು ಹೋಗುವ ಸಂದರ್ಭದಲ್ಲಿ ಯಾರೋ ಈ ಚಿನ್ನವನ್ನು ಇಸ್ಕೊಂಡಿದ್ದಾರೆ ಮತ್ತು ಅವರಿಗೆ ಎದುರಿಸಿ ಇದನ್ನು ಕಳಿಸಿದ್ದಾರೆ ಅಂತಲೇ ಹೇಳಿದ್ದಾರೆ. ಇದಕ್ಕೆ ಮನೆಯವರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏಕೆಂದರೆ ಇದೇ ವಿಚಾರವನ್ನು ಗಮನಿಸುತ್ತಿರುವಂತಹ ಆ ಶರಾವತಿ ಅವತ್ತು ನಡೆದ ಇನ್ಸಿಡೆಂಟನ್ನು ನೆನೆಸ್ಕೊಂಡಿದ್ದಾಳೆ. ಅದೆಂದರೆ, ಈಗಾಗಲೇ ನಮ್ಮ ಅಮ್ಮ ಇವಳಿಗೆ ಎಲ್ಲ ಚಿನ್ನ ಒಡವೆಯನ್ನು ಕೊಟ್ಟಿದ್ದಾರೆ, ಈ ಚಿನ್ನ ಒಡವೆಯನ್ನು ನಾನೇ ಈಗ ಈಸ್ಕೊಂಡು ಮಡಿಕೊಳ್ತೇನೆ, ಏಕೆಂದರೆ ಮುಂದಿನ ದಿನಗಳಲ್ಲಿ ನನಗೆ ಇದು ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನನ್ನ ರೂಮ್ನಲ್ಲಿ ಮಡಗಿದ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂದ್ಕೊಳ್ತಿದ್ದಾಗಲೇ ಕಿರೋಶ್ ಕಿಶೋರ್ಗೆ ಇದು ಗೊತ್ತಾದರೆ ಏನಾದ್ರು ಸಮಸ್ಯೆ ಆಗುತ್ತೆ, ಅದರಿಂದ ನಾನು ಏನು ಮಾಡ್ತೇನೆ, ಈಗ ದತ್ತನ ರೂಮ್ನ ಒಳಗಡೆ ಮಡಗಿದ್ರೆ ದತ್ತ ಅಂತೂ ಯಾವುದೇ ಕಾರಣಕ್ಕೂ ನೋಡೋದಿಲ್ಲ, ಮತ್ತು ಯಾರೂ ಕೂಡ ಆ ರೂಮ್ನ ಒಳಗಡೆ ಬಂದು ನೋಡೋದಿಲ್ಲ ಅಂತ ನೆನೆಸ್ಕೊಳ್ತಿರ್ತಾರೆ. ಮತ್ತೊಂದು ಕಡೆ ದೃಷ್ಟಿ ಕೂಡ ಈ ಮಾತನ್ನು ಹೇಳುತ್ತಿದ್ದಂತೆ, ಈ ಮಾತನ್ನು ಶರಾವತಿ ಕೇಳುತ್ತಿದ್ದಂತೆ ದಿಢೀರನೆ ಎಲ್ಲರ ಮುಂದೆ ಎದ್ದು ನಿಲ್ತಾಳೆ ಶರಾವತಿ. ಏನು ಹೇಳ್ತಿದ್ದೀಯ ನೀನು, ಹಾಂ ಈ ವಿ ಚಿನ್ನದ ವಿಚಾರದಲ್ಲಿ ಏನು ಮಾತಾಡ್ತಿದ್ದೀಯ ಅಂದಾಗ, ಹೌದು, ಈ ಚಿನ್ನ ಯಾರೋ ಕೂಡ ಅವರನ್ನು ಎದುರಿಸಿ ಇಲ್ಲೇ ಈಸ್ ಮಾಡಿಕೊಂಡಿದ್ದಾರೆ ಅಂತಲೇ ನಾನು ಹೇಳ್ತಾ ಇರೋದು ಚಿಕ್ಕಮ್ಮ ಅವರೇ. ಏಕೆಂದರೆ ಈ ವಿಚಾರವನ್ನು ನಮಗೆ ನಿಮಗೆ ಗೊತ್ತಿಲ್ಲ, ಇದನ್ನು ಇಂಪನ ಅವಳೇ ಕೂಡ ಇದನ್ನು ಎಲ್ಲರ ಮುಂದೆ ಹೇಳಬೇಕು ಅಂತ ನಿಂತಿದ್ದಾರೆ. ಈ ವಿಚಾರದಲ್ಲಿ ಏಕಾಏಕಿ ಸಿಟ್ಟಾದಂತಹ ಶರಾವತಿಯನ್ನು ಗಮನಿಸ್ತಿರುವಂತಹ ದತ್ತ ಏನಾದರೂ ಶರಾವತಿಯ ಮೇಲೆ ಏನಾದರೂ ಡೌಟ್ ಬರುತ್ತಾ, ಡೌಟ್ ಬಂದು ಏನಾದರೂ ಸತ್ಯ ಹೊರಗಡೆ ಬರುತ್ತಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇವೆ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.